ತೆರೆ ಮೇಲೆ ಬರ್ತಾ ಇದೆ ನಟ ಶಿವರಾಜ್ ಕುಮಾರ್ ಕ್ಯಾ ಕ್ಯಾನ್ಸರ್ ಪ್ರಯಾಣದ ಚಿತ್ರ ಅಂತಲೇ ಹೇಳ್ಬೋದು. ಎಲ್ಲರಿಗೂ Girmi Kannada T V YouTube ಚಾನಲ್ಗೆ ಸ್ವಾಗತ ಸುಸ್ವಾಗತ ಅಂತ ಹೇಳ್ತಾ ಬಿಟ್ಟು ಶುರು ಮಾಡೋಣ. ಶುರು ಮಾಡೋಕ್ಕಿಂತ ಮೊದಲು ಯಾರೆಲ್ಲ ನಮ್ಮ ಯೂಟ್ಯೂಬ್ ಚಾನಲ್ ಮೊದಲು ನೋಡ್ತಿದ್ರಿ ಅವರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಮತ್ತು ಅಲ್ಲೇ ಪಕ್ಕದಲ್ಲಿರೋ ಬೆಲ್ ಐಕನನ್ನು ಪ್ರೆಸ್ ಮಾಡಿ. ಇವರ ಹಿಂದಿನ ಆರೋಗ್ಯದ ಸಮಸ್ಯೆಯ ಬಗ್ಗೆ ಹಲವರಿಗೆ ತಿಳಿದಿಲ್ಲ. ಮೆದುಳಿನ ಸಮಸ್ಯೆ, ಹೃದಯಾಘಾತ ಮತ್ತು ಈಗ ಕ್ಯಾನ್ಸರ್ ಸೇರಿ ಮೂರು ಬಾರಿ ಸಾವನ್ನು ಎದುರಿಸಿದ್ದಾರೆ. ಆದರೆ ಈ ಕಥೆಯ ಪ್ರಾಥಮಿಕ ಕ್ಯಾನ್ಸರ್ ವಿರುದ್ಧ ಅವರ ವಿಜಯೋತ್ಸವದ ಮೇಲೆ ಕೇಂದ್ರೀಕರಿಸುತ್ತದೆ. ನಾಗರಾಜ ಅವರಿಂದ ಶಿವರಾಜ್ ಕುಮಾರ್ ಆಗಿ ಅವರ ರೂಪಾಂತರವು ಸಂಕೇತವಾಗಿದೆ. ಜನಸಾಮಾನ್ಯರಿಗೆ ಅವರು ಯಾವಾಗಲೂ ಸೂಪರ್ ಹೀರೋ ಆಗಿದ್ದಾರೆ. ಆದರೆ ಮಾನವನಾಗಿ ಅವರ ಹೋರಾಟ ಮತ್ತು ಧೈರ್ಯವನ್ನು ಶ್ಲಾಘಿಸಲಾಗಿದೆ ಎಂದು ನಿರ್ದೇಶಕರು ಹೇಳಿದ್ದಾರೆ ಅಂತಲೇ ಹೇಳ್ಬೋದು. ಅವರಿಗೆ ಚಿಕಿತ್ಸೆ ನೀಡಿದ ವೈದ್ಯರು ಸಹ ಭೇಟಿಯಾಗಿದ್ದು, ಈ ಸಾಕ್ಷ್ಯಚಿತ್ರವು ಅವರ ಅಳಿಯ ಡಾಕ್ಟರ್ ದಿಲೀಪ್ ಅವರ ವಿಶೇಷ ನೋಟವನ್ನು ಒಳಗೊಂಡಿದೆ ಅಂತಲೇ ಹೇಳ್ಬೋದು. ಅವರ ನಿರಂತರ ಬೆಂಬಲದ ಆಧಾರ ಸ್ತಂಭವಾಗಿ ಗೀತಾ ರಾಜ್ಕುಮಾರ್ ಮತ್ತು ವಿವಿಧ ಉದ್ಯಮಗಳ ಪ್ರಸಿದ್ಧ ನಟ ಸಹ ಇದರಲ್ಲಿ ಕಾಣಿಸಿಕೊಳ್ಳಲಿದ್ದಾರೆ. ಕ್ಯಾನ್ಸರ್ ಚಿತ್ರ ಪಡೆಯುತ್ತಿರುವಾಗಲೇ ಅವರ ನಲವತ್ತೈದು ಚಿತ್ರಕ್ಕಾಗಿ ಫೈಟ್ ಸನ್ನಿವೇಶಗಳನ್ನು ಮಾಡಲಾಗಿತ್ತು. ನೋಡೋಣ, ಹೊಸ ಸಿನಿಮಾ ಬರುತ್ತಂತೆ. Thank you.